Tumakuru first prime news, ಜನಪರ ನ್ಯಾಯಪರ.
ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿಯ ಜಿ. ಕುತ್ತೂರು ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರುಗಳಾದ ತಿಪ್ಪೇನಾಯಕನವರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಉಪೇಂದ್ರ, ಕೃಷ್ಣ ನಾಯಕ್ರವರು ಲಮಾಣಿ ತಾಲೂಕು ಅಧ್ಯಕ್ಷ, ತ್ಯಾಗರಾಜ್ರವರು ಮಾಜಿ ಅಧ್ಯಕ್ಷರು, ಜಿ. ಕುತ್ತೂರು ಗ್ರಾಮ ಪಂಚಾಯತ್ ನಾಗೇನಾಯಕ್ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗಂಗರೆಡ್ಡಿ, ಮೋಹನ್ ನಾಯ್ಕರವರು ಗೌರಿಬಿದನೂರು ಜನಪ್ರಿಯ ಶಾಸಕರಾದ KH ಪುಟ್ಟಸ್ವಾಮಿಗೌಡರು ಸೇವಾ ಕಾರ್ಯಕ್ರಮಗಳು ಮತ್ತು ತಾಲೂಕಿನ ಸಮಗ್ರ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ನಗರಗೆರೆ ಹೋಬಳಿಯ ಪ್ರಮುಖ ಮುಖಂಡರುಗಳಾದ RR Reddy, Nagendra, Manjunath, ಆನಂದ ರೆಡ್ಡಿ, ಗಂಗೆರೆಡ್ಡಿ ಅವರ ನೇತೃತ್ವದಲ್ಲಿ ಇಂದು KHP ಪಕ್ಷಕ್ಕೆ ಸೇರ್ಪಡೆಯಾದರು.